ಹಾಯ್ ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಭತ್ತವನ್ನ ಒಟ್ಟೊಯ್ಯೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದಕ್ಕಂತೂ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಸಿಕ್ಕಿದೆ. ಈ ವಿಡಿಯೋದಲ್ಲಿ ಇವತ್ತು ನಾಟಿ ಮಾಡ್ಕೊಳ್ಳೋದಕ್ಕೆ ಜಮೀನ್ ಪೂರ್ತಿ ಸಮತಟ್ಟು ಮಾಡ್ಕೊಳ್ಳೋದಕ್ಕೆ ಅಲ್ಬವನ್ನು ಹೊಡಿಸ್ಬೇಕಾಯಿತು. ಅದಕ್ಕೋಸ್ಕರ ಅಂತ ನಾನು ಮತ್ತೆ ನಮ್ಮ ಅಪ್ಪಾಜಿ ಇಬ್ರು ಕೂಡ ಬೆಳಗ್ಗೆನೆ ಬೇಗನೆ ಗಾಡಿನ ಕೊಟ್ಕೊಂಡು ಮತ್ತೆ ಅಲ್ಬನು ಕೂಡ ಹಾಕೊಂಡು ಜಮೀನ್ ಕಡೆ ಹೋಗ್ತೀವಿ. ಈ ಗಾಡಿ ಬಗ್ಗೆ ಸ್ವಲ್ಪ ಗುಣಗಾನ ಮಾಡೋದಾದ್ರೆ, ಟೆಸ್ಲಾದವರು 2014ರಲ್ಲೇ ಡ್ರೈವರ್ ಇಲ್ಲದೆ ಇರೋ ಗಾಡಿಗಳನ್ನ ಬಿಟ್ರೆ 2000 ವರ್ಷದ ಹಿಂದೆನೆ ನಾವು ಡ್ರೈವರೇ ಇಲ್ಲದೆ ಇರೋ ಆಟೋ ಪೈಲಟ್ ಮೋಡ್ ನಲ್ಲಿ ಹೋಗುವಂತ ವೆಹಿಕಲ್ ನ ಕಂಡುಹಿಡಿದಿದ್ವಿ. ಅದಲ್ಲದೆ ಇದು ವಾಯ್ಸ್ ಕಮಾಂಡ್ ಇಂದ ಕೂಡ ಗಾಡಿ ಹೋಗುತ್ತೆ.
ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ, ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ. ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು?
ಸೊ ಬೇಗ ಗದ್ದೆಗೆ ಬಂದು ತಲುಪಿದ್ವಿ. ಅಕ್ಕಪಕ್ಕ ಹೊಲದವರೆಲ್ಲ ಚೆಲ್ಬತ್ತ ಮಾಡಿರೋದ್ರಿಂದ ಪೈರು ತುಂಬಾನೇ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಗಾಡಿಯಿಂದ ನೊಗನ ಇಳಿಸಿ ಎತ್ತು ಕಟ್ಟಿದ್ವಿ. ಹಲ್ವನ ಗದ್ದೆ ಒಳಗಡೆನೆ ಕಟ್ಕೊಳ್ಳೋಣ ಅಂತ ಎತ್ತನ್ನ ಬೇಗ ಗದ್ದೆಗಿಳಿಸಿದ್ವಿ. ನಾವು ಕೂಡ ಗದ್ದೆಗಿಳಿದ್ವಿ. ಹಲ್ಬನ ಎತ್ತಕ್ಕೆ ಕಟ್ಟಿ ಚೈನ್ಗಳಿಂದ ಗಟ್ಟಿಯಾಗಿ ಕಟ್ಟಿದ್ವಿ. ಹಲ್ಬವನ್ನ ಹೊಡೆಯೋದಕ್ಕೆ ಗದ್ದೆಯಲ್ಲಿ ನೀರು ಜಾಸ್ತಿ ಇರಬಾರ್ದು, ಇಲ್ಲಾಂದ್ರೆ ಕರೆಕ್ಟಾಗಿ ಭೂಮಿ ಸಮತಟ್ಟಾಗಲ್ಲ. ಅದಕ್ಕೋಸ್ಕರ ಅಂತ ಪಾತ್ರೆಯಲ್ಲಿದ್ದಂಥ ನೀರನ್ನೆಲ್ಲ ಮುಂದ್ಲು ಜಮೀನವ್ರಿಗೆ ಹೋಗ್ಲಿ ಅಂತ ಕಟ್ಟೆನ ಹೊಡೆದ್ಬಿಟ್ವಿ. ಇನ್ನು ಜಮೀನಿಗೆ ಬಂದು ಕೆಲಸನೇ ಸ್ಟಾರ್ಟ್ ಮಾಡಿರ್ಲಿಲ್ಲ, ಅಷ್ಟೊತ್ತಾಗ್ಲೇ ಮನೆಯಿಂದ ಟೀ ಬಂದಿತ್ತು. 5G ನೆಟ್ವರ್ಕ್ಗಿಂತ ಒಂದ್ ಕೈ ಮೇಲೇನೆ ಸ್ಪೀಡ್ ಇದೆ ಇದು.
Tecnologia! Tecnologia!
ನನಗಂತೂ ಟೀ ಜೊತೆ ಬಿಸ್ಕೆಟ್ ಇರಲೇಬೇಕು. ಈ ತರ ಒಂದು ವೆದರ್ ನಲ್ಲಿ ಬೆಡ್ ಕಾಫಿ ತರ ಟೀ ಕುಡಿಬೇಕು ಅಂದ್ರೆ ಒಂದು ಯೋಗನೇ ಮಾಡಿರ್ಬೇಕು. ಜಮೀನ್ ಕೆಲಸ ಮುಗಿಯೋಷ್ಟೊತ್ತಿಗೆ ಆಗ್ಲೆಲ್ಲ 8ರಿಂದ 10 ಲೋಟ ಆದ್ರೂ ಖಾಲಿ ಮಾಡೇ ಮಾಡ್ತೀವಿ. ಎರಡು ಜೊತೆ ಎತ್ತುಗಳು ಅಲ್ಬಾನ ಹೊಡಿತಾ ಇದ್ವು. ಒಟ್ಟು 2 ಎಕರೆ ಹೊಡೆಯೋದ್ರಿಂದ 2-3 ಗಂಟೆಲಿ 2 ಎಕರೆ ಪೂರ್ತಿ ಹೊಡೆದು ಕಂಪ್ಲೀಟ್ ಮಾಡ್ತದೆ. ನೋಡ್ತಾ ಇರ್ಬೋದು ಅಲ್ಬ ಹೊಡೆಯೋದ್ರಿಂದ ಯಾವ ರೀತಿಯಾದಂತಹ ಔಟ್ಪುಟ್ ಬರ್ತಾ ಇದೆ ಅಂತ. ಭೂಮಿ ಅಂತೂ ತುಂಬಾ ಅಂದ್ರೆ ತುಂಬಾನೇ ಸಮತಟ್ಟಾಗ್ತಾ ಇದೆ. ಅದ್ರ ಜೊತೆನಲ್ಲಿ ಗದ್ದೆಯಲ್ಲಿ ಇದ್ದಂತಹ ಕಳೆನೆಲ್ಲ ಒಂದ್ ಕಡೆ ತಂದು ಬಿಡ್ತದೆ. ಅದನ್ನ ನಾವು ಹಾಕೊಂಡು ಕಟ್ಟೆ ಅಥವಾ ಮಣ್ಣಲ್ಲಿ ಹಾಕೊಂಡು ತುಳಿದು ಬಿಡ್ತೀವಿ. ಈ ತರ ಏನಾದ್ರೂ ಕಳೆನ ಒಳಗಡೆನೆ ಬಿಟ್ರೆ ಇನ್ನೊಂದು ಒಂದ್ ತಿಂಗಳಲ್ಲೆಲ್ಲ ಮತ್ತೆ ಕಳೆ ಭತ್ತದ ಮಧ್ಯದಲ್ಲೆಲ್ಲ ಬಂದ್ಬಿಡ್ತದೆ. ಹಾಗಾಗಿ ಕಳೆನ ಕೀಳೋದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಅದಕ್ಕೋಸ್ಕರ ಅಂತ ಜಮೀನಲ್ಲಿದ್ದಂತಹ ಕಳೆನೆಲ್ಲ ಈ ತರ ಒಂದೇ ಕಡೆ ಗುಡ್ಡೆ ಮಾಡಿ ಮಣ್ಣೊಳಗಡೆ ತುಳಿದು ಬಿಡ್ತೀವಿ. ಇದರಿಂದ ಏನಾಗ್ತದೆ ಅಂದ್ರೆ ಕಳೆ ಮಣ್ಣೊಳಗಡೆ ಸೇರ್ಕೊಂಡು ಕೊಳ್ತೋಗುತ್ತೆ, ಮೇಲೆ ಏನ್ ಚಿಗುರೊಡೆಯಲ್ಲ. ಅದಲ್ದೇನೆ ಈ ಜಮೀನಲ್ಲಂತೂ ತುಂಬಾ ಅಂದ್ರೆ ತುಂಬಾನೇ ಎರೆಹುಳುಗಳು ಇರ್ತದೆ. ಅದಕ್ಕಂತೂ ಅಗ್ರಿಕಲ್ಚರ್ ವೇಸ್ಟ್ ಕೂಡ ಸಿಕ್ಕುತ್ತೆ. ಎರೆಹುಳುಗಳು ಎಲ್ಲಿರ್ತದೋ ಅಲ್ಲಿ ಕೆಮಿಕಲ್ ಕಡಿಮೆ ಅಂತ, ಭೂಮಿ ಕೂಡ ಫಲವತ್ತಾಗಿರ್ತದೆ ಅಂತ, ತುಂಬಾ ಆರೋಗ್ಯ ಕೂಡ ಒಳ್ಳೇದು.
ನಮ್ಮ ಅಪ್ಪಾಜಿ ಏನು ಕಡಿಮೆ ಇಲ್ಲ, ಹಳೆ ಹುಲಿ.
ಅವನ್ ಸಾಮಾನ್ಯದವನಲ್ಲ, ಹುಲಿ, ಹೆಬ್ಬುಲಿ.
ಅಪ್ಪಾಜಿ ಕೂಡ ಅಲ್ಬ ಹೊಡೆದ್ರು, ನಾನು ಕೂಡ ಅದಾದ್ಮೇಲೆ ಅಲ್ಬವನ್ನ ಹೊಡೆದೆ.
ಓ ಚು ಝೂಮ್ ಹಾಕಿ, ಝೂಮ್ ಹಾಕಿ.
ಚೀಟಿಂಗ್ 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 करता है तू.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ನಮ್ಮ ಅಪ್ಪಾಜಿ ಮತ್ತೆ ನಾನಾದ್ಮೇಲೆ ನಮ್ಮಪ್ಪ ಕೂಡ ಅಲ್ಬವನ್ನು ಹೊಡೀತು. ಅಲ್ಬ ಹೊಡೆದು ಕಂಪ್ಲೀಟ್ ಮಾಡೋಷ್ಟೊತ್ತಿಗೆಲ್ಲ 10 ಗಂಟೆ ಆಗಿತ್ತು. ಹೊಟ್ಟೆ ಕೂಡ ತುಂಬಾನೇ ಹಸಿತಾ ಇತ್ತು. ಸೊ ಗಾಡಿನ ಬೇಗ ರೋಡ್ಗೆ ಹತ್ತಿಸ್ವಿ, ಅಲ್ಬಾನ ಇಳಿಸಿದ್ವಿ. ಗದ್ದೆಲಲ್ಲೇ ನೀರು ನಿಂತಿರೋದ್ರಿಂದ ಅಲ್ಲಿ ಕೈ ಕಾಲೆಲ್ಲ ತೊಳ್ಕೊಂಡ್ವಿ. ಬಾಳೆ ಎಲೆ ತಿಂಡಿನೆಲ್ಲ ಟಿಫನ್ಗೆ ಹಾಕೊಟ್ಟು ಕಳ್ಸಿದ್ರು. ರೋಡ್ ಪಕ್ಕದಲ್ಲಿ ಎಲೆ ಹಾಕಿ ತಿಂಡಿ ಮಾಡಿದ್ವಿ. ಈ ತರ ಜಮೀನಲ್ಲಿ ಮೈಮುರಿದು ಕೆಲಸ ಮಾಡಿ ಈ ತರ ತಿಂಡಿ ಮಾಡೋದ್ರಲ್ಲಿರೋ ಕಿಕ್ಕೇ ಬೇರೆ. ಸೊ ಇದಾಗಿತ್ತು ಇದರಿಂದ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.